ಅರ್ಜುನ್ ಒಂಚೂರು
ಒಂದು ಅಂದ್ರೆ ಪ್ರಥಮ ನಾನೇ ಅದು, ಅದು ಬಿಟ್ಬಿಡು. ನಾಲ್ಕು ತೊಂಬತ್ತೊಂಬತ್ತು ಅಂದ್ರೆ ನಾನ್ನೂರ ತೊಂಬತ್ತೊಂಬತ್ತು, ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಆಫ್ ಅಂದ್ರೆ ಇನ್ನೂರ ನಲವತ್ತ ಒಂಬತ್ತುವರೆ ರೂಪಾಯಿ. ಐವತ್ತು ಪೈಸೆ ನೀನೇ ಮಡಿಕೊ, ಇನ್ನೂರ ಐವತ್ತು ರೂಪಾಯಿ ಕೊಡ್ತೀನಿ.
ನೋಡಿ ಇಲ್ಲ ಅನಿಲ್
ನಾನೇನ್ ಮಾಡ್ಲಿ ಅದಕ್ಕೆ?
ಪಾಪ ಅವ್ರು ಏನು ಮಾತಾಡಲ್ಲ.
ಏನಮ್ಮ
ಏ ಎಳ್ನೀರು ಕೇಳಿದ್ರು ಗುರು.
ನಂಗೆ ಎಳ್ನೀರ್ ಬೇಕಪ್ಪ. ಎರಡು ಎಳ್ನೀರ್ ತಗೊಂಡು ಇಟ್ಟು ಇಟ್ಕೋ. ಹ್ಞೂ ಎಳ್ನೀರ್ ತಮ್ಮ.
ಕೊಡಪ್ಪಾಜಿ ನೀರು.
ಬಿ ಪಿ ಎಲ್ ಗೊತ್ತಿಲ್ಲ. ಏ ಬಾಮ್ಮ ಇಲ್ಲಿ, ಇವಳೆ ಬಾಯಿ.
ಬ್ರೋ ಏನ್ ಕೊಡಿಸ್ತೀರಾ ಹೇಳಿ ಈಗ ಮೇಡಮ್, ಕೇಳಿ ಕೇಳಿ ಅವ್ರನ್ನ.
B P L A P L. ಅಪ್ಪ, ಹೆಣ್ಮಕ್ಳನ್ನ ತರಕಾರಿ ಅಂಗಡಿ ಕರ್ಕೋಬೇಕು, ಚಿನ್ನ ಅಂಗಡಿ ಬಟ್ಟೆ ಅಂಗಡಿಗಲ್ಲ. ಬುದ್ಧಿ ಇರೋ ಕರ್ಕೊ ಬರಲ್ಲ. ನೋಡಿ ಏನ ಅಮ್ಮ, ನೂರು ರೂಪಾಯಿ ಆದ್ರೆ ತಕ್ಕೊಡು, ನೂರು ರೂಪಾಯಿ ಮೇಲಾದ್ರೆ ಜಸ್ಟ್ ನೈಂಟಿ. ಏ ಮಡಗಮ್ಮ ಇರಮ್ಮ, ಬಟ್ಟೆ ನನಗೇಳು. ನೋಡಿ
ರಾಹುಲ್ ಎಲ್ಲ ಕಡೆನೂ ಹಿಡಿತಾ ಎಲ್ಲ ಕಡೆ ಹಿಡಿತಾನೆ. ಸಡನ್
ಅಣ್ಣ, ಇದು ಇವ್ರ ಊಮ್ ತಗಂತವ್ರೆ. ನನಗೆ ತ್ರಿಬಲ್ ಎಕ್ಸ್ ಎಲ್ ಇದು. ಎಂ ಎಂ ಕೊಡಿ ಇವ್ರಿಗೆ, ಎಂ ಎಸ್. ಹೌದಾ? ಸ್ಮಾಲ್ ಕೊಡಿ, ಎಕ್ಸ್ ಎಸ್ ಅವ್ರದ್ದು. ಹಾ ताजू हंड्रेड रुपए का अंदर देना, सौ रुपए का अंदर, सौ रुपए से ज्यादा हुआ तुम्हारे सैलरी में कट करने के लिए मैं तुम्हारे पास में बोलता हूँ। अच्छा क्या तो भी पर इसका जस्ट नाइन्टी नाइन ओनली.
ಏ ನಿಮ್ಮ ಮೇಡಮ್ಗೆ ಹೇಳು.
इसी तरह करना. Good girl Saju.
Madam ನೀವು ಕೇಳಿ ಮೇಡಮ್, ಏನಾದ್ರು ಕೊಡಿಸಿ ಅಂತ ಹೇಳಿ ಮೇಡಮ್.
साजू तुम्हें देता हूँ एक बॉक्स काजू, ಕರೆಕ್ಟಾಗಿ ಕೊಡು.
ಒಂದ್ ಕಾಸ್ಟ್ಲಿ ಸೀರೆ ಕೇಳಿ ಕೇಳಿದ್ರೆ ಬೈತಾರೆ ಸುಮ್ಮನಿರು. ನೋಡ ಅಷ್ಟೇ ಹೋಗು.
ಅಷ್ಟೇ
ಬಂತು ಗಿಡ ಇನ್ನು.
ಆರ್ಬಾಸ್ ಎಲ್ಲಿ?
ಸರ್. ಬನ್ನಿ ಸರ್, ಪರ್ಚೇಸ್ ಮಾಡ್ಕೊಡಿ ಸರ್.
ಏ ಸುಂದರಪ್ಪ, ದುಡ್ಡು ಗಿಡ್ ಕೇಳ್ತಿದ್ರೆ ಭಯ
ಏ ಅರ್ಜುನ್ ಹಿಂದೆ ಬಾ
ಏ ಬ್ರೋ,
ಬಂದ್ಬಿಡ್ತದೆ
ಅರ್ಜುನ್. ಅರ್ಜುನ್ ಬನ್ನಿ ಅಣ್ಣ, ನೀವು ಮಿಸ್ಸಸ್ ಕೊಡಿಸ್ ಖುಷಿ ಪಡಿಸ್ಬೇಕು ನೀವೇನು
ಅವ್ರೇನೋ ಕೇಳ್ತಾ ಇದಾರೆ, ಕೊಡಿಸಿ. ಹೌದು.
ಮೇಡಮ್.
ಅಣ್ಣ. ಯಾವುದು ಇದು ತಗೊಳ್ಳಿ ಸದ್ಯಕ್ಕೆ, ಇದು ಸಾಕಿದ್ದು ಆಯ್ತಾಳೆ ಸಿಲ್ವರ್.
ನೋಡು ಮೇಲ್ ಕೆತ್ತ ಮೇಲ್ ಕೆತ್ತ.
ಪಾಪ ಅವ್ರು ನಡಿ ಗುರು. ಮೇಡಮ್, ಯಾವ್ದು ಸ್ವಲ್ಪ.
ನೋಡಪ್ಪ ಪ್ರಕಾಶ್.
ನಮ್ ಕಾಕ ಒಂದು ಹಾಯ್ ಮಾಡಿ ಹೇಳಿ ಸರ್.
ಬಾಮ್ಮ, ನಮಸ್ಕಾರ, ಹಾಯ್, ಸಿಸ್ಟರ್ ಝೋನ್ ಶುಭಾಶಯಗಳು. ನೀವು ಇಲ್ಲೇ ವರ್ಕ್ ಮಾಡ್ತಾ ಇರೋದಾ?
ಇಲ್ಲ ಇಲ್ಲ ಸರ್,
ಏನು ಯೂಟ್ಯೂಬರಾ? ಓ, ಅದಕ್ಕೆ ಸೂಪರ್. ಏನ್ ತಮ್ಮ ಹೆಸರು?
ಹರ್ಷ ನಾಯ್ಡು.
ಹರ್ಷಿತಾ ನಾಯ್ಡು.